ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷಾ ಪ್ರಪಂಚದಲ್ಲಿ ಕೆಲವೊಂದಿಷ್ಟು ಕರಾಳ ಸತ್ಯಗಳಿವೆ. ಅದೇನು ಅನ್ನೋದನ್ನ ನೀವೆಲ್ಲರೂ ಕೂಡ ಆಲ್ರೆಡಿ ಕೇಳಿರ್ತೀರ ತುಂಬಾ ಕಡೆ. ಬಟ್ ಒಂದಿಷ್ಟು ಸತ್ಯಗಳು ಅವು ನಾವು ಆ, ತುಂಬಾ ಕಹಿ ಆದ್ರೂ ಕೂಡ ಒಪ್ಕೊಳ್ಳೇಬೇಕಾಗುತ್ತೆ. ಯಾಕಂತಂದ್ರೆ ಇವತ್ತು ಧಾರವಾಡ, ವಿಜಯಪುರ, ದೆಹಲಿ, ಬೆಂಗಳೂರು ಮೊದಲಾದ ಕಡೆಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷಾ ತಯಾರಿಗೆ ಹೋಗಿರುವಂತ aspirants ಕೇವಲ ಒಂದು ಒಂದು ಸಣ್ಣ ಸಕ್ಸಸ್ಗಾಗಿ ವರ್ಷಗಟ್ಲೆ ವೇಟ್ ಮಾಡ್ತಾ ಇದ್ದಾರೆ. ಅದು ಯಾವ್ದಾದ್ರೂ ಆಗಿರ್ಲಿ ಹುದ್ದೆ, ಆ ಪೊಲೀಸ್ ಕಾನ್ಸ್ಟೇಬಲ್ ಆದ್ರೆ ಆದ್ರ ಆಗ್ಲಿ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ್ರ ಆಗ್ಲಿ, ಎಫ್ ಡಿ ಆಗ್ಲಿ, ಎಸ್ ಡಿ ಆಗ್ಲಿ, ಯಾವ್ದೋ ಒಂದು ಹುದ್ದೆ ಸಿಗ್ಲಿ, ಒಟ್ನಲ್ಲಿ ಒಂದು ಸರ್ಕಾರಿ ಹುದ್ದೆನ ತೆಗೆದುಕೊಂಡು ಫಸ್ಟ್ ಈ ಫೀಲ್ಡ್ ಇಂದ ಹೊರಗೆ ಬರೋಣ ಅಂತ ಶ್ರಮ ಪಡುತ್ತಿರುವಂತ ಅದೆಷ್ಟೋ ಮುಗ್ಧ ಮನಸ್ಸುಗಳು ಇವತ್ತಿಗೂ ಕೂಡ ಧಾರವಾಡದ ಲೈಬ್ರರಿಗಳಲ್ಲಿ, ಬೆಂಗಳೂರಿನ ಲೈಬ್ರರಿಗಳಲ್ಲಿ ಓದ್ತಾನೆ ಇದ್ದಾರೆ. ಕೆಲವ್ರಿಗೆ ಅನ್ಸ್ಬಿಡುತ್ತೆ, ಕೆಲವರು ಊರಲ್ಲಿದ್ದವರು ಎಲ್ಲೋ ಇದ್ದವ್ರು ಮಾತಾಡ್ತಿರ್ತಾರೆ, ಹತ್ತು ವರ್ಷ ಓದ್ತಿದ್ದಾನ, ಹತ್ತು ವರ್ಷ ಆಯ್ತಾ, ಇನ್ನೇನಾಗುತ್ತೆ ಬಿಡು ಅಂತ ಹೇಳಿ ಈ ತರ ಮಾತಾಡುವಂತ ಜನ ಸಾಮಾನ್ಯವಾಗಿರ್ತಾರೆ, ಎಲ್ಲ ಕಡೆನೂ ಇದ್ದೇ ಇರ್ತಾರೆ. ಹಂಗಂತ ನಾವು ಅವರನ್ನ ಮೆಚ್ಚಿಸ್ಕೊಂಡು ಕೂತ್ಕೊಳ್ಳಕ್ ಆಗಲ್ಲ. ನಾವು ಬಂದಿರುವಂತದ್ದು ನಮ್ಮ ತಂದೆ ತಾಯಿಯ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸೋದಕ್ಕೋಸ್ಕರ, ನಮ್ಮ ಮನೆಯಲ್ಲಿರುವಂತ ಪರಿಸ್ಥಿತಿ ಜವಾಬ್ದಾರಿಗಳನ್ನ ನಮ್ಮ ಮೇಲೆ ಹೆಗಲ ಮೇಲೆ ಹೊತ್ಕೊಂಡು ನಿರ್ವಹಿಸ್ಕೊಂಡು ಹೋಗೋದಕ್ಕೆ ಒಂದು ಹುದ್ದೆಯನ್ನು ಪಡೆಯೋಕ್ಕೋಸ್ಕರ ಅದರ ಕಡೆ ಮಾತ್ರ ನಾವು ಗಮನ ಕೊಡಬೇಕು. ಅಂಡ್ ಇನ್ನೊಂದು ಹೇಳ್ತೀನಿ, ಈ ಕೋಚಿಂಗ್ ಸೆಂಟರ್ಗಳು ಕೂಡ ಅಷ್ಟೇ. ಅಂದ್ರೆ ನಾನು ಎಲ್ಲಾ ಕೋಚಿಂಗ್ ಸೆಂಟರ್ ಹೇಳಲ್ಲ, ಕೆಲವೊಂದಿಷ್ಟು ತರಬೇತಿ ಕೇಂದ್ರಗಳು ತುಂಬಾ ಪ್ರಾಮಾಣಿಕವಾಗಿ ವಿದ್ಯಾರ್ಥಿಗಳ ಬೆನ್ನಿಗೆ ನಿಂತ್ಕೊಂಡು ಪಾಪ ಅವರಿಗೆ ಪ್ರತಿಯೊಂದು ವಿಷಯದಲ್ಲೂ ಕೂಡ ಕೆಲವ್ರನ್ನ ನೋಡಿದೀನಿ, ಫಿನಾನ್ಷಿಯಲಿ ಕೂಡ ಇಂಡಿವಿಜುವಲ್ ಆಗಿ ವಿದ್ಯಾರ್ಥಿಗಳ ಸಪೋರ್ಟ್ ಮಾಡುವಂತವ್ರು ಇದ್ದಾರೆ. ಇನ್ ಕೆಲವರು ದುಡ್ಡೇ ಎಲ್ಲ ಅನ್ನೋ ರೀತಿ ವರ್ತಿಸ್ತಾರೆ. ಇವತ್ತು ಕೂಡ ನೀವೆಲ್ಲ ದೆಹಲಿಗೆ ಹೋಗಿ I A S coaching ತೆಗೆದುಕೊಳ್ಬೇಕಂದ್ರೆ ಒಂದ್ಸಲ ನೀವು ಕೋಚಿಂಗು ವಿತ್ ಅಲ್ಲೆಲ್ಲ ನಿಮ್ಮ ವಸತಿ ಎಲ್ಲ ಖರ್ಚು ಒಂದು ವರ್ಷಕ್ಕೆ ಮಿನಿಮಮ್ ನಾಲ್ಕು ಲಕ್ಷ ರೂಪಾಯಿ ನಿಮಗೆ ಬೇಕು. ಬಡವರ ಮಕ್ಕಳಂತೂ ಅದು ದೂರದ ಕನಸು. ಏನೋ ಉಚಿತ ಕೋಚಿಂಗ್ ಅಲ್ಲಿ ಆಯ್ಕೆ ಆದ್ರೆ ಹೋಗಿ ಕೋಚಿಂಗ್ ತೆಗೆದುಕೊಳ್ಬಹುದು. ಈಗ ನಮ್ಮ ರಾಜ್ಯದ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ, ಕಳೆದ ಒಂದು ವರ್ಷದಿಂದ ಯಾವುದೇ ನೇಮಕಾತಿ ಹೊಸ ಅಧಿಸೂಚನೆಗಳಿಲ್ಲ. ಸೊ ಇಲ್ಲಿಗೆ ಎಲ್ರು ಎಲ್ಲೆಲ್ಲಿದ್ದಾರೋ ಅಲ್ಲೆಲ್ಲ ಸ್ಟಕ್ ಆಗ್ಬಿಟ್ಟಿದ್ದಾರೆ. ಲೈಬ್ರರಿಗಳಲ್ಲಿ ಕೆಲವರು ಓದ್ತಿದ್ದಾರೆ, ಇನ್ ಕೆಲವರು ಬೇಡ ಅಂತ ಊರಿಗೆ ಹೋಗಿದ್ದಾರೆ ಆಲ್ರೆಡಿ, ನೋಟಿಫಿಕೇಶನ್ ಆದ್ಮೇಲೆ ಬರೋಣ ಅಂತ. ಈ ಧಾರವಾಡಗಡೆ ಟ್ರೆಂಡ್ ಹೆಂಗೆ ಅಂದ್ರೆ, ನಾನ್ ನೋಡ್ದಂಗೆ ನೋಟಿಫಿಕೇಶನ್ ಆದ ತಕ್ಷಣ ಅಲ್ಲಿಗೆ ಬರ್ತಾರೆ, ಒಂದ್ ಮೂರ್ ತಿಂಗಳು ಕರೆಕ್ಟ್ ಆಗಿ ಸ್ಟಡಿ ಮಾಡಿ ಎಕ್ಸಾಮ್ ಮುಗಿಸ್ಕೊಂಡು ಊರಿಗೆ ಹೋಗ್ತಾರೆ. ಯಾಕಂದ್ರೆ ವರ್ಷ ಬಿಡೀ ಅಲ್ಲೇ ಕೋಚಿಂಗ್ ಫೀಸು, ಲೈಬ್ರರಿ ಫೀಸ್ ಕಟ್ಕೊಂಡಿರೋಷ್ಟು ಆರ್ಥಿಕ ಸಬಲರು ಮನೆ ಕಡೆ ಇರಲ್ಲ. ಮನೆಯಲ್ಲಿ ಮಕ್ಕಳು ಕೆಲಸನೂ ಮಾಡ್ಬೇಕಾಗಿರುತ್ತೆ, ಈ ಕಡೆ ಓದ್ಬೇಕಾಗಿರುತ್ತೆ. ಅಂತವ್ರು ಎಷ್ಟೋ ಜನ ಇದ್ದಾರೆ. ಮನೆಯಲ್ಲಿ ಜಮೀನ್ ಕೆಲಸ ಮಾಡ್ಕೊಂಡು ರಾತ್ರಿ ಸಿಗೋ ಸಮಯದಲ್ಲಿ ಪ್ರಿಪ್ರೇಷನ್ ಮಾಡ್ಕೊಂಡು ಎಕ್ಸಾಮ್ಸ್ ಬರೆಯುವಂತವ್ರು ತುಂಬಾ ಜನ ಇದ್ದಾರೆ. ಸೊ ಯಾಕೆ ಅಂತಂದ್ರೆ ಆ, ಇತ್ತೀಚೆಗೆ ಕೆಲವರು ಹೇಳ್ತಾರೆ, ಏನಾದ್ರೂ ಹೆಚ್ಚು ಕಮ್ಮಿ ಸ್ವಲ್ಪ ಪ್ರಿಪ್ರೇಷನ್ ಯಾವ ಒಂದೆರಡು ಮೂರು ವರ್ಷ ಯಾವ ಜಾಬ್ ಆಗಿಲ್ಲ ಅಂದ್ರೆ ಬಿಸ್ನೆಸ್ ಮಾಡ್ಬಿಡು, ಅಲ್ಲಿ ಕ್ಲಿಕ್ ಆಗುತ್ತೆ, ಇಲ್ಲಿ ಕ್ಲಿಕ್ ಆಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಬಿಸ್ನೆಸ್ ಮಾಡೋಕೆ ಇನ್ವೆಸ್ಟ್ ಮಾಡೋರು ಬೇಕಲ್ಲ. ಎಲ್ಲರ ಮನೆಯಲ್ಲೂ ಕೂಡ ಆರ್ಥಿಕವಾಗಿ ಸಬಲರು, ಕೆಲವ್ರ ಮನೇಲಿ ಹತ್ತು ಸಾವಿರ ರೂಪಾಯಿ ಹುಟ್ಸೋಕ್ಕಾಗಲ್ಲ ಅಂತ ಪರಿಸ್ಥಿತಿಗಳು ಕೂಡ.
ಕೆಲವರು ತಂದೆ ತಾಯಿಗಳ ಹತ್ರ ಇರುತ್ತೆ. ಅದ ಹೆಂಗೋ ಆ, ಎಷ್ಟೋ ಜನ ನಾನು ಹೇಳ್ತೀನಲ್ಲ, ನಾನೇ ಸ್ವತಃ ನಾವು ಬಿ ಎ ತೆಗೆದುಕೊಂಡಿದ್ದು ಯಾಕೆ ಡಿಗ್ರಿ ಅಂತಂದ್ರೆ, ಆ ಓದಕ್ಕೆ ಈಸಿ ಆಗುತ್ತೆ, ಕಾಂಪಿಟೇಟಿವ್ ಅದು ಒಂದ್ ಕಡೆ ಆದ್ರೆ ಫೀಸ್ ಕಡಿಮೆ ಇರುತ್ತೆ. ಇದು ನಿಜವಾಗ್ಲೂ ವಾಸ್ತವ ಸತ್ಯ. ಎಷ್ಟೋ ಜನ ನೀವು ಕೇಳಿ ನೋಡಿ, ಯಾಕೆ ನೀವು ಆರ್ಟ್ಸ್ ತೆಗೆದುಕೊಂಡ್ರಿ ಅಂದ್ರೆ ಫೀಸ್ ಕಟ್ಟೋ ಪರಿಸ್ಥಿತಿ ಹಂಗಿರುತ್ತೆ ಮನೇಲಿ. ಸೈನ್ಸ್ ತೆಗೆದುಕೊಂಡ್ರೆ ಲಕ್ಷಾಂತರ ರೂಪಾಯಿ ಭರಿಸ್ಬೇಕು, ಚೆನ್ನಾಗಿ ಓದ್ಬೇಕು. ಆರ್ಟ್ಸ್ ಆದ್ರೆ ನಾಲ್ಕೈದು ಸಾವಿರ ರೂಪಾಯಿ ಡಿಗ್ರಿ ಕಾಲೇಜ್ ಅದು ಫೀಸ್ ಇರುತ್ತೆ, ಗೌರ್ಮೆಂಟ್ ಕಾಲೇಜು. ಒಂದು ಮೂರು ವರ್ಷ ಅಂದ್ರೆ ಹಬ್ಬ ಒಂದು ಹದಿನೈದು ಸಾವಿರದ ಡಿಗ್ರಿ ಮುಗ್ದು ಹೋಗುತ್ತೆ. ಎಲ್ಲೋ ಒಂದು ಹಾಸ್ಟೆಲ್ಗಳು ಸಿಗುತ್ತೆ ಗೌರ್ಮೆಂಟ್. ಈ ರೀತಿ ಓದೋರು ಎಷ್ಟೋ ಜನ ಇದ್ದಾರೆ, ಓದಿದವರು ಕೂಡ ಇದ್ದಾರೆ ಎಷ್ಟೋ ಜನ. ಹಂಗಂತ ಅದು ಆ, ಕೇವಲ ಅಂತಲ್ಲ, ಅದರಲ್ಲೂ ಓದಿ ದೊಡ್ಡ ಮಟ್ಟದ ಸಾಧನೆ ಮಾಡಿ I A S I P S ಅಧಿಕಾರಿಗಳಾದಂಥವ್ರು ಸಾವಿರಾರು ಜನ ಇದ್ದಾರೆ, ಅದು ಬೇರೆ ಮಾತು. ಸೊ ಅದಕ್ಕೆ ಆ, ಒಂದು ಸಕ್ಸಸ್ ಇಡೀ ಒಂದು ಮಧ್ಯಮ ವರ್ಗ ಅಥವಾ ತುಂಬಾ ಬಡ ವರ್ಗದ ಕುಟುಂಬದ ಪರಿಸ್ಥಿತಿಯನ್ನ ಬದಲಾಯಿಸಿಬಿಡುತ್ತೆ. ಅವರ ಇಡೀ ಮನೆ ಪರಿಸ್ಥಿತಿ, ಅವರ ಎಲ್ಲ ಹೋಲ್ ಕಂಡೀಷನ್ ಅನ್ನ ಚೇಂಜ್ ಮಾಡುತ್ತೆ. ಅದರಲ್ಲೂ ಗಂಡು ಮಕ್ಕಳು ಒಂದ್ ಕಡೆ ಓದೋದು ವಿಷಯ ಬೇರೆ, ಇನ್ನು ಹೆಣ್ಣು ಮಕ್ಕಳ struggle ನಿಜಕ್ಕೂ ಒಬ್ಬ ಹೆಣ್ಣು ಮಗಳ ಸ್ಥಾನದಲ್ಲಿ ನೀವು ನಿಂತ್ಕೊಂಡು ನೋಡಿದ್ರೆ ಎಷ್ಟು ಕಷ್ಟ ಇದೆ ಅಟ್ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ. ಹೆಣ್ಣು ಮಕ್ಕಳ ಮೇಲೆ ಹೊರಗಡೆ ಹೆಚ್ಚುತ್ತಿರುವ ದೌರ್ಜನ್ಯಗಳು, ಮನೆಯಲ್ಲೂ ಕೂಡ ದೌರ್ಜನ್ಯಗಳು, ಈ ಕಡೆ ಪೋಷಕರಿಂದ ಮದುವೆಗೆ ಒತ್ತಡ, ಸಮಾಜದಲ್ಲಿ ಕಟು ನಿಂದನೆಗಳು, ಇದೆಲ್ಲವನ್ನ ಫೇಸ್ ಮಾಡ್ಕೊಂಡು ಬಂದು ಸೆಂಟ್ರಲ್ ಅವರು ನಿಂತ್ಕೊಂಡು ಗಟ್ಟಿಯಾಗಿ ಒಂದು ಪಿ ಜಿನೋ ಲೈಬ್ರರಿ ಮಾಡ್ಕೊಂಡು, ಅದರಲ್ಲೂ ಕೆಲವರು ಪಾಪ ಹೆಂಗಿರ್ತಾರೆ ಅಂದ್ರೆ ತುಂಬಾ ಸ್ವಾಭಿಮಾನಿ, ಅವರು ಸ್ವತಃ ತಮ್ಮ ಖರ್ಚು ವೆಚ್ಚಗಳನ್ನು ಕೂಡ ಮನೆಯಿಂದ ತೆಗೆದುಕೊಳ್ಳಲ್ಲ, ಅಷ್ಟೊಂದು struggle ಮಾಡ್ತಾ ಇರ್ತಾರೆ. ಇಷ್ಟೆಲ್ಲ struggle ಮಾಡಿ ಕೂಡ ಓದಿ ಹುದ್ದೆಯನ್ನ ಪಡ್ಕೊಳ್ಳುವಂತವ್ರು ಸಾವಿರಾರು ಜನ ನಮಗೆ ಮುಂದೆ ಮಾದರಿಯಾಗಿ ನಿಲ್ತಾರೆ. ಅದಕ್ಕೆ ಆ, ಯಾವುದೇ ಒಬ್ಬ ವಿದ್ಯಾರ್ಥಿ ಡಿಗ್ರಿ ಮುಗಿದ ತಕ್ಷಣ ನಾನು ಕಾಂಪಿಟೇಟಿವ್ ಓದ್ತೀನಿ ಅಂತ ಬಂದಾಗ ಆತನಿಗೆ ನಿಮ್ಮ ಕೈಲಾದಷ್ಟು ರೈಟ್ ಗೈಡೆನ್ಸ್ ಮಾಡಿ. ಅಂದ್ರೆ ನೀವು ಏನ್ ಮಾಡಿ ಇಮಿಡಿಯೇಟ್ ಆಗಿ ನೀವು ಎಲ್ಲಿ ಎಡವಿರ್ತೀರಾ ಆ ರೀತಿ ಆತನಿಗೆ ಎಡವುದೇ ರೀತಿ ಕೆಲವೊಂದು ಸಜೆಷನ್ಸ್ ಕೊಡಿ. ಕಾರಣ ನಾನು ಅದೊಂದೇ ಹೇಳ್ತಾ ಇಲ್ಲ, ಕೆಲವರು ಹಲವಾರು ವಿಷಯಗಳ ಆಕರ್ಷಣೆ, ಪ್ರೀತಿ, ಪ್ರೇಮ ನಿಜವಾಗ್ಲೂ ಅದರಷ್ಟು ಡೇಂಜರ್ಸ್ ಒಂದು ಟೈಮಲ್ಲಿ ಯಾವುದೂ ಆಗಲ್ಲ ನಿಮ್ಗೆ. ಅದು ಅನ್ಸುತ್ತೆ, ಆ ಕ್ಷಣಕ್ಕೆ ಬಹಳ ಖುಷಿ ಕೊಡುತ್ತೆ, ಆ ಕ್ಷಣ ತುಂಬಾ ಎಂಜಾಯ್ ಅನ್ಸುತ್ತೆ. ಸ್ವಲ್ಪ ದಿನ ಕಳೆದ ಮೇಲೆ ನಿಜವಾದ ಪರಿಸ್ಥಿತಿಗಳು, ಕಷ್ಟದ ಸಮಯ ಎದುರಾದಾಗ ನಾನು ಎಷ್ಟು ತಪ್ಪು ಮಾಡಿದೆ, ಎಂತ ಅಮೂಲ್ಯವಾದ ಸಮಯವನ್ನು ಕಳ್ಕೊಂಡ್ಬಿಟ್ಟೆ ಅನ್ನೋ ಒಂದು ಆ, ನಮ್ಮಲ್ಲಿ ನಮಗೆ ಆ ಗಿಲ್ಟ್ ಕಾಳಕ್ ಶುರು ಆಗುತ್ತೆ. ಬಟ್ ಆ ಸಮಯ ವಾಪಸ್ ಬರಲ್ಲ. ಬಟ್ ಅವರು ಯಾರೋ ಆಗ್ಲಿ, ಇಬ್ಬರಲ್ಲಿ ಒಬ್ರು ಹುಡುಗನ ಹುಡುಗಿನೋ ಮೋಸ ಮಾಡಿ ಬಿಟ್ಟು ಹೋದ್ರು ಅಂದ್ರು ಅವ್ರ ಪಾಡಿಗೆ ಏನೋ ಒಂದು ಜೀವನ ಮಾಡ್ಕೊಂಡ್ಬಿಡ್ತಾರೆ. ಬಟ್ ಆ ಹೋಗಿರೋ ಸಮಯವನ್ನ, ಕಳ್ಕೊಂಡಿರೋ ಅಮೂಲ್ಯವಾದ ಕ್ಷಣಗಳನ್ನ ನೀವು ಪಡೆಯೋಕ್ಕಾಗಲ್ಲ. ಸೊ ಅದಕ್ಕೆ ತುಂಬಾ ಜನ ಆ ಟೈಮಲ್ಲಿ ಹಂಗ ಅನ್ಸುತ್ತೆ. ಈಗ ಡಿಗ್ರಿ ಓದೋರು ಕೂಡ ತುಂಬಾ ಜನ ಈಗೆಲ್ಲ S L C P U ಸಿಗೆ ಶುರುವಾಗಿದೆ, ಅದು ಬೇರೆ ಮಾತು. ಬಟ್ ಈ ಒಂದು ಟೈಮ್ ಏನಿದೆ ನಮಗೆ ಸಿಕ್ಕಿರುವಂತ ಒಂದು ಎರಡ್ ಮೂರು ವರ್ಷ ಸರಿಯಾದ ರೀತಿಯಲ್ಲಿ ನಾವಿದ್ರೆ, ಅಟ್ಲೀಸ್ಟ್ ನೀವು ಯಾವ ಎಕ್ಸಾಮ್ ಪಾಸ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಒಳ್ಳೆ ನಾಲೆಜ್ ಅನ್ನ ಪಡ್ಕೊಂಡ್ರೆ ಮುಂದೆ ಭವಿಷ್ಯದಲ್ಲಿ ಯಾವ್ದ್ರಲ್ಲಾದ್ರೂ ಅದನ್ನ ಇನ್ವೆಸ್ಟ್ ಮಾಡ್ಬೋದು ನಾವು. ಇವತ್ತು ಜ್ಞಾನಕ್ಕಿಂತ ಮಿಗಿಲಾದದ್ದು ಏನೂ ಇಲ್ಲ ಅಲ್ಟಿಮೇಟ್ಲಿ ನನಗನ್ಸಿರುವಂತದ್ದು. Because ನಿಮ್ಮ ಹತ್ರ ನಾಲೆಜ್ ಇತ್ತಂದ್ರೆ ಹಣವನ್ನ ಹೆಂಗಾದ್ರೂ ಸಂಪಾದಿಸ್ಬೋದು, ಅದಕ್ಕೆ ಸಾವಿರಾರು ದಾರಿಗಳಿದೆ. ಫಸ್ಟ್ ನಾವು ಒಳ್ಳೆ ರೈಟ್ ನಾಲೆಜ್ ಅನ್ನ ಪಡ್ಕೊಂಡ್ಬಿಟ್ರೆ ಆಮೇಲೆ ನೆಕ್ಸ್ಟ್ ಇರೋದು ನಮ್ಮ ಕರ್ತವ್ಯ, ನಾವ್ ಏನ್ ಮಾಡ್ಕೊಳ್ತೀವಿ ಏನ್ ಬಿಡ್ತೀವಿ ಅನ್ನೋದು. ಬಟ್ ಕೆಲವೊಂದಿಷ್ಟು ಎಡವದಂತ ಜೀವನದಲ್ಲಿ ಎಲ್ಲೋ ಫೇಲ್ಯೂರ್ ಕಾಣದಂಗೆ, ಅಂದ್ರೆ ಎಡವಬಾರ್ದು. ಕೆಲವೊಂದು ನಿರ್ಧಾರಗಳನ್ನ ಇರುತ್ತೆ, ನಾವು ತೆಗೆದುಕೊಳ್ಳೋ ನಿರ್ಧಾರಗಳೇ ನಮ್ಗೆ ಆ, ಏನ್ ಮಾಡ್ಬಿಡ್ತವೆ, ಜೀವನದಲ್ಲಿ ಹಿಂದಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ. ಸೊ ಅದಕ್ಕೆ ಸರಿಯಾದ ನಿರ್ಧಾರಗಳನ್ನ ಸರಿಯಾದ ಸಮಯಕ್ಕೆ ತೆಗೆದುಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್. ಆ ವಯಸ್ಸಲ್ಲಿ ನಿಮ್ಗಿಂತ ಚಿಕ್ಕವನಾದ್ರು ನನಗೊಂದಿಷ್ಟು ಅನುಭವಗಳು, ಆ ಸಿಗುವಂತ ಜನರ ಒಡನಾಟ, ಆ ಎಲ್ಲ ಎಕ್ಸ್ಪೀರಿಯನ್ಸ್ ನಾನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಧನ್ಯವಾದಗಳು.